ಭೂಮಿಗೆ ಬರ್ತಿದ್ದಂತೆ ಸುನಿತಾಗೆ ನಲವತ್ತೈದು ದಿನಗಳ ತರಬೇತಿ. ಅಷ್ಟು ಸುಲಭವಲ್ಲ ಬಾಹ್ಯಾಕಾಶದಲ್ಲಿ ಯಾನ. ವಿಜಯ ಕರ್ನಾಟಕ ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನ ಹೆತ್ತರು. ಬಾಹ್ಯಾಕಾಶದಲ್ಲಿ ಇದ್ದು ಬಂದ ಗಗನಯಾತ್ರಿಕರ ದೇಹದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ಗೊತ್ತಾ? ದೊಡ್ಡದಾದ ತಲೆಯ ಗಾತ್ರ, ಕೋಳಿ ಕಾಲಿನಂತಾದ ಕಾಲುಗಳು, ಗಟ್ಟಿತನ ಕಳೆದುಕೊಂಡ ಮೂಳೆಗಳು, ಹೆಚ್ಚಿದ ದೇಹದ ಉದ್ದ ಇತ್ಯಾದಿ ಇತ್ಯಾದಿ ಇತ್ಯಾದಿ. ಇದರ ಜೊತೆಗೆ ಬ್ಲಡ್ ಪ್ರೆಷರ್ ಕೂಡ ವ್ಯತ್ಯಾಸ, ಹಾರ್ಟ್ ಬೀಟ್ನಲ್ಲಿ ಏರಿಳಿತ, ನರಗಳ ಸೆಳೆತ, ಸ್ನಾಯುಗಳ ಬಲಕುಸಿತ, ಒಳಕ್ಕೆ ಹೋದ ಕಣ್ಣುಗಳು, ಮಂಜಾದ ದೃಷ್ಟಿ ಇತ್ಯಾದಿ ಇತ್ಯಾದಿ ಇತ್ಯಾದಿ. ಇಷ್ಟೆಲ್ಲ ವ್ಯತ್ಯಾಸಗಳು ಈಗ ತಾನಕ್ಕೆ ನೆಲಕ್ಕೆ ಸೇರಿರುವ ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ಗೂ ಆಗಿರುತ್ತೆ. ಅವರನ್ನು ಸಹಜ ಸ್ಥಿತಿಗೆ ತರೋಕೆ ಅಂತಲೇ ನಲವತ್ತೈದು ದಿನಗಳ ವಿಶೇಷ ತರಬೇತಿಗೆ ಅವರನ್ನ ಕಳಿಸಲಾಗುತ್ತೆ. ಗಗನಯಾನ, ಗಗನಯಾತ್ರಿಕರು ಅಂದ್ರೆ ಯಾಕೆ ಅಷ್ಟೊಂದು ಮಹತ್ವ? ಹಾ ಅಂತ ಹುಬ್ಬೇರಿಸೋದ್ಯಾಕೆ? ಅಷ್ಟೊಂದು ಮನ್ನಣೆ, ಕಾಳಜಿ ಎಲ್ಲ ಯಾಕೆ? ಭೂಮಿಯಿಂದ ನೂರಾರು ಕಿಲೋಮೀಟರ್ ದೂರದಲ್ಲಿ ಬಾಹ್ಯಾಕಾಶ ಕೇಂದ್ರದಲ್ಲಿ ತೇಲಾಡುತ್ತಾ ಒಂದಷ್ಟು ದಿನಗಳನ್ನು ಕಳೆದು ಬಂದರೆ ಎಂತಹ ಸಾಧನೆ? ಹೀಗೆಲ್ಲ ಮಾತನಾಡೋದು ಸುಲಭ, ಆದರೆ ವಾಸ್ತವ ಬಹಳ ಕಠಿಣವಾಗಿರುತ್ತೆ. ವಾಯುಪಡೆಯಲ್ಲಿ ಟ್ರೈನಿಂಗ್ ಪಡೆದು ದೇಹ ಮನಸ್ಸು ಗಟ್ಟಿ ಮಾಡಿಕೊಂಡು ಹೊರಟರೂ ಗುರುತ್ವ ಬಲ ತೀರಾ ಕಡಿಮೆ ಇರುವ ಬಾಹ್ಯಾಕಾಶದಲ್ಲಿ ನಿರಂತರವಾಗಿ ಕಾರ್ಯಾಚರಣೆಗಳನ್ನು ನಡೆಸಿ ವಾಪಸ್ ಬಂದವರು ತಾವಾಗಿ ಎದ್ದು ಓಡಾಡೋದು ಕಷ್ಟವೇ. ಸುನಿತಾ ವಿಲಿಯಮ್ಸ್ ಮತ್ತು ಟೀಮ್ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಭೂಮಿಗೆ ಇಳಿದಾಗಲೂ ಇದೇ ಆಗಿದ್ದು. ತಮ್ಮ ದೇಹವೇ ಟೊಳ್ಳಾಗಿ ಹೋಗೋ ಅಪಾಯವಿದ್ರೂ ಸಂಶೋಧನೆಗಳಿಗಾಗಿ, ಮನುಷ್ಯ ಕುಲದ ಉನ್ನತಿಗಾಗಿ ಇಂತಹ ಗಗನಯಾನಕ್ಕೆ ಗಗನಯಾತ್ರಿಗಳು ಸಜ್ಜಾಗ್ತಾರೆ. ಈಗ ಸುರಕ್ಷಿತವಾಗಿ ಭೂಮಿಗೆ ವಾಪಸ್ ಬಂದಿರುವ ನಾಲ್ವರು ಗಗನಯಾತ್ರಿಕರ ಪೈಕಿ ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಬರೀ ಏಳೆಂಟು ದಿನಗಳ ಕೆಲಸಕ್ಕೆಂದು ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋದವರು. ಅವರನ್ನು ವಾಪಸ್ ಕರೆದುಕೊಂಡು ಬರೋ ಕ್ಯಾಪ್ಸುಲ್ ಕೈ ಕೊಟ್ಟಿದ್ರಿಂದ ಇನ್ನೂರ ಎಂಬತ್ತಾರು ದಿನಗಳು ಬಾಹ್ಯಾಕಾಶದಲ್ಲಿ ಉಳಿಯಬೇಕಾಯಿತು. ಅಲ್ಲಿ ಅವರು ಭೂಮಿಯನ್ನು ಒಟ್ಟು ನಾಲ್ಕು ಸಾವಿರದ ಐನೂರ ಎಪ್ಪತ್ತಾರು ಬಾರಿ ಸುತ್ತು ಹಾಕಿದ್ದಾರೆ. ವೇಗವಾಗಿ ಭೂಮಿಯನ್ನು ಸುತ್ತುವ ಬಾಹ್ಯಾಕಾಶ ಕೇಂದ್ರ ಅಂತರಿಕ್ಷದಲ್ಲಿ ನಾನೂರು ಕಿಲೋಮೀಟರ್ ದೂರದಲ್ಲಿ ವಿಕಿರಣಗಳ ಪ್ರಭಾವ, ಕ್ಷೀಣವಾದ ಗುರುತ್ವ ಬಲ ಎಲ್ಲದರ ಪ್ರಭಾವ ಗಗನಯಾತ್ರಿಕರ ದೇಹದ ಮೇಲೆ ಆಗಿರುತ್ತೆ. ಅದಕ್ಕೆ ಅವರು ಭೂಮಿಗೆ ಬಂದ ಮೇಲೆ ಓಡಾಡೋ ಶಕ್ತಿಯು ಕುಂದು ಹೋಗುತ್ತೆ. ಅವರನ್ನು ಕ್ಯಾಪ್ಸುಲ್ನಿಂದ ಇಳಿಸಿ ಸ್ಟ್ರೆಚರ್ನಲ್ಲೇ ಕರೆದುಕೊಂಡು ಹೋಗಲಾಗುತ್ತೆ. ಅಂದ್ರೆ ಗಗನಯಾತ್ರಿಕರು ಮತ್ತು ವಿಜ್ಞಾನಿಗಳು ಭೂಮಿಗೆ ಇಳಿದ ಕ್ಷಣದಿಂದಲೇ ಅವರಿಗೆ ಚೈತನ್ಯ ತುಂಬುವ ಪುನಶ್ಚೇತನ ಪ್ರಕ್ರಿಯೆಗಳಿಗೆ ಒಳಪಡಿಸಲಾಗುತ್ತೆ. ಈಗ ನಾಸಾದ ಕ್ರೂ ನೈನ್ ಸ್ಪೇಸ್ ಕ್ರಾಫ್ಟ್ನ ಸುನಿತಾ ಮತ್ತು ಬುಚ್ ವಿಲ್ಮೋರ್ ಅವರು ನಲವತ್ತೈದು ದಿನಗಳ ಪುನಶ್ಚೈತನ್ಯ ಕಾರ್ಯಕ್ರಮಗಳಿಗೆ ಒಳಗಾಗುತ್ತಿದ್ದಾರೆ. ಅವರನ್ನು ಭೂಮಿಯ ಗುರುತ್ವ ಬಲಕ್ಕೆ ಹೊಂದಿಕೊಳ್ಳುವಂತೆ ಮಾಡೋದು ಹಾಗೂ ಅವರ ಆರೋಗ್ಯದಲ್ಲಿ ಸ್ಥಿರಗೊಳಿಸುವಂತೆ ಮಾಡುವುದೇ ಗುರಿಯಾಗಿರುತ್ತೆ.
ಬಟ್ ಅದಕ್ಕೆ ಅವರು ಹೊಂದ್ಕೊಂಡಿರ್ತಾರೆ ಅಸ್ಟ್ರೋನಾಟ್ಸು. ಅದು ಆ ಹಾರ್ಟ್ ಪಂಪಿಂಗು ಮತ್ತು ಸ್ಲೋ ಬ್ಲಡ್ ಹೋಗೋದು, ಅದಕ್ಕೆ ಹೊಂದ್ಕೊಂಡ್ಬಿಟ್ಟಿರ್ತಾರೆ ಅವರು. ಅದಕ್ಕೆ ತಕ್ಕನಾಗೆ ಬ್ಲಡ್ ಪ್ರೆಷರ್ ಮೇಂಟೈನ್ ಆಗಿರುತ್ತೆ. But all of a sudden ಕೆಳಗಡೆ ಬಂದಾಗ ಏನಾಗುತ್ತೆ, ಹಾರ್ಟ್ ಮತ್ತೆ ಯಥಾಸ್ಥಿತಿಗೆ ಪಂಪ್ ಮಾಡಬೇಕು, ಅಗೇನ್ಸ್ಟ್ ಗ್ರಾವಿಟಿ ಪಂಪ್ ಮಾಡಬೇಕು, ಮತ್ತು ಬ್ಲಡ್ಡು ಕೆಳಗಡೆ ಹೋಗಿ ಕೆಳಗಡೆಯಿಂದ ಸರ್ಕ್ಯುಲೇಟ್ ಆಗುತ್ತೆ. So the circulation pattern change ಆಗುತ್ತೆ. ಅವಾಗ ಏನಾಗುತ್ತೆ ಅಂದರೆ ಬ್ಲಡ್ ಪ್ರೆಷರ್ ತುಂಬ ವೇರಿಯೇಷನ್ ಆಗಿಬಿಡುತ್ತೆ ಅವ್ರಿಗೆ. ಸೊ ಹಾರ್ಟ್ ಪ್ರಾಬ್ಲಮ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಅದನ್ನೆಲ್ಲ ಚೆಕ್ ಮಾಡಿ ಸ್ಟೆಬಿಲೈಸ್ ಮಾಡ್ಕೋತಾರೆ. ಮತ್ತು ಕಣ್ಣಿಂದ ಹೇಳಿದ್ದೀನಿ. ಕಣ್ಣಿಂದ ಯಾಕೆ ಅಂದರೆ ಯೂಶಲಿ ಈಗ ಮೇಲ್ಗಡೆ ಮೈಕ್ರೋಗ್ರಾವಿಟಿಲಿ ಹೋದಾಗ ಏನಾಗುತ್ತೆ ಅಂದರೆ ಬಾಡಿ ಫ್ಲೂಯಿಡ್ಸ್ ಎಲ್ಲ ಕಾಲಕ್ಕೆ ಹತ್ರಕ್ಕೆ ನೂಕಲ್ಲ, ಅದೆಲ್ಲ ತಕ್ಷಣ ಮಖಕ್ಕೆ ಬರ್ತಾ ಇರುತ್ತೆ ಮೇಲ್ಗಡೆ. ಸೊ ಅವಾಗ ಏನಾಗುತ್ತೆ ಅಂದರೆ ಈ ಬಲ್ಜ್ ಆಗುತ್ತೆ, ಪ್ಯೂಪಿಲ್ ಬಲ್ಜ್ ಆಗುತ್ತೆ, ಕಣ್ಗಳು ಬಲ್ಜ್ ಆಗುತ್ತೆ, ಮತ್ತು ತ ಮುಖ ಎಲ್ಲ ದಪ್ಪ ಅನಿಸುತ್ತೆ, ತಲೆನೋವು ಬರುತ್ತೆ. ಸೊ ಬಟ್ ತದನಂತರ ಅವ್ರಿಗೆ ಸೆಟ್ಲ್ ಆಗುತ್ತೆ ಆ ಸ್ಟೇಜ್. ಬಟ್ ಫ್ಲೂಯಿಡ್ ಮಾತ್ರ ಮೇಲ್ಗಡೆ ಪಂಪಾಗಿ ಸರ್ಕ್ಯುಲೇಟ್ ಆಗ್ತಾ ಇರುತ್ತೆ ಬಾಡಿಗೆ. But all of a sudden gravity ಬಂದ ತಕ್ಷಣ ಫ್ಲೂಯಿಡ್ ಮತ್ತೆ ಕೆಳಗಡೆ ಹೋಗೋಕೆ ಶುರು ಆಗುತ್ತೆ. ಆವಾಗ ಏನಾಗುತ್ತೆ ಅಂದರೆ ಕಣ್ಣುಗಳು ಹೋಗೋ ಚಾನ್ಸಸ್ ಇರುತ್ತೆ, ವಿಷನ್ ಹೋಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ.
ಗಗನಯಾತ್ರಿಕರು ಸುಮಾರು ಆರು ವಾರಗಳವರೆಗೂ ನಿತ್ಯವೂ ಆರೋಗ್ಯ ತಪಾಸಣೆಗೆ ಒಳಗಾಗುತ್ತಾರೆ ಹಾಗೂ ಎರಡು ತಾಸು ಫಿಸಿಕಲ್ ಥೆರಪಿಯನ್ನು ಪಡೆದುಕೊಳ್ಳುತ್ತಾರೆ. ಹಲವು ರೀತಿಯ ದೈಹಿಕ ವ್ಯಾಯಾಮಗಳು ಹಾಗೂ ಅಭ್ಯಾಸಗಳನ್ನು ಮಾಡಿಸುವ ಮೂಲಕ ಭೂಮಿಯ ವಾತಾವರಣಕ್ಕೆ ಸಂಪೂರ್ಣ ಹೊಂದಿಕೊಳ್ಳುವಂತೆ ಮಾಡಲಾಗುತ್ತದೆ. ಮೂರು ಹಂತಗಳಲ್ಲಿ ತರಬೇತಿ. ಭೂಮಿಗೆ ಹೊಂದಿಕೊಳ್ಳಬೇಕು ದೇಹ, ಮನಸ್ಸು. ಮೂರು ಹಂತಗಳಲ್ಲಿ ಗಗನಯಾತ್ರಿಕರಿಗೆ ತರಬೇತಿಯನ್ನು ಕೊಡಲಾಗುತ್ತದೆ. ಮೊದಲ ಹಂತದಲ್ಲಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸಹಜವಾಗಿ ಓಡಾಡುವ ತರಬೇತಿ ಕೊಡಲಾಗುತ್ತೆ. ತೀರಾ ಹಗುರವಾದ ವ್ಯಾಯಾಮಗಳ ಜೊತೆಗೆ ಮಾಂಸಖಂಡಗಳನ್ನು ಸ್ಟ್ರೆಚ್ ಮಾಡುವುದು, ಬಾಗಿಸುವುದು ಹಾಗೂ ಬಲ ಹೆಚ್ಚಿಸುವಂತೆ ಮಾಡಲು ಫಿಸಿಕಲ್ ಥೆರಪಿ ಕೊಡಲಾಗುತ್ತೆ. ಎರಡನೇ ಹಂತದಲ್ಲಿ ದೇಹದ ಎಲ್ಲ ಅಂಗಾಂಗಗಳು ಹಾಗೂ ಚಲನೆಗಳನ್ನು ಗೊತ್ತು ಮಾಡಿಕೊಳ್ಳುವುದು, ಅದರ ಜೊತೆಗೆ ಹೃದಯದ ಆರೋಗ್ಯವನ್ನು ಹೆಚ್ಚಿಸುವುದು. ಬಾಹ್ಯಾಕಾಶದ ಕಾರ್ಯಾಚರಣೆಗಳಲ್ಲಿ ರಕ್ತ ಚಲನೆಯಲ್ಲಿ ವ್ಯತ್ಯಾಸವಾಗಿರುತ್ತೆ, ಹಾಗೆ ಹೃದಯದ ಸ್ನಾಯುಗಳು ಸಂಕುಚಿತ ಆಗಿರುತ್ತವೆ. ಅದೇ ಕಾರಣಕ್ಕೆ ಎದ್ದು ನಿಲ್ಲೋದು ಕೂಡ ಕಷ್ಟವಾಗಿರುತ್ತೆ. ನಿಲ್ಲಿಸಿರುವಾಗ ಸೈಕಲ್ ತುಳಿಸಿ ಟ್ರೆಡ್ಮಿಲ್ನಲ್ಲಿ ನಿಧಾನವಾಗಿ ಓಡಿಸುವ ಮೂಲಕ ಹೃದಯ ಸ್ನಾಯುಗಳಿಗೆ ವ್ಯಾಯಾಮ ಸಿಗುವಂತೆ ಮಾಡಲಾಗುತ್ತೆ. ಅದರ ಮೂಲಕ ಹೃದಯವು ಸಹಜವಾಗಿ ರಕ್ತವನ್ನು ಪಂಪ್ ಮಾಡೋಕ್ಕೆ ಸಾಧ್ಯವಾಗುತ್ತೆ. ಮೂರನೇ ಹಂತದಲ್ಲಿ ಎಲ್ಲ ರೀತಿಯ ಕಾರ್ಯಚಟುವಟಿಕೆಗಳನ್ನು ಮಾಡುವಂತಹ ಸ್ಥಿತಿಗೆ ಗಗನಯಾತ್ರಿಕರನ್ನು ತರೋದು, ಇದು ಅತ್ಯಂತ ಮುಖ್ಯವಾದ ಮತ್ತು ಸುದೀರ್ಘವಾದಂತಹ ಹಂತವಾಗಿರುತ್ತೆ.
ವ್ಯಾಯಾಮಗಳ ತೀವ್ರತೆಯನ್ನು ಈ ಹಂತದಲ್ಲಿ ಹೆಚ್ಚಿಸಲಾಗುತ್ತೆ. ಹಾಗೆ ಮಾನಸಿಕ ಆರೋಗ್ಯದ ಮೇಲೂ ಗಮನ ಕೊಡಲಾಗುತ್ತೆ. ಗಗನಯಾತ್ರೆಗೂ ಮುಂಚೆ ಇದ್ದ ಮಾನಸಿಕ ಮತ್ತು ದೈಹಿಕ ಸ್ಥಿತಿಗೆ ಅವರನ್ನು ಮರಳಿಸುವುದೇ ಇಲ್ಲಿ ದೊಡ್ಡ ಸವಾಲು. ಕೆಲವು ನಿರ್ದಿಷ್ಟ ಕೆಲಸಗಳನ್ನು ಮಾಡುವಂತೆ ಪ್ರೇರೇಪಿಸೋದು, ಇಷ್ಟದ ಚಟುವಟಿಕೆಗಳನ್ನು ಮಾಡುವ ವಾತಾವರಣವನ್ನು ಸೃಷ್ಟಿಸಲಾಗುತ್ತೆ. ಇಷ್ಟೆಲ್ಲ ಆದಮೇಲೆ ಅವರು ತಮ್ಮ ಮುಂದಿನ ಪ್ರಾಜೆಕ್ಟ್ಗಳಿಗೆ ರೆಡಿ ಆಗ್ತಾರೆ, ನಿತ್ಯದ ಕೆಲಸಗಳಲ್ಲಿ ತೊಡಗಿಸಿಕೊಳ್ತಾರೆ ಹಾಗೂ ಮನೆಯವರೊಂದಿಗೆ ಕಾಲ ಕಳೀತಾರೆ. ಇದಾಗಿತ್ತು ಈ ಕ್ಷಣದ ವಿಜಯ ಕರ್ನಾಟಕದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijaya Karnataka international YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.